8ರಿಂದ 9 ಫೂಟ್ 10 ಫೂಟ್ ತನ ಹೈಟ್ ಅದ ರೀ.
ಹ್ಮ್ ಹ್ಮ್ ಹ್ಮ್
ಇದು ಈಗ ಸಿಕ್ಕಾಪಟ್ಟೆ ನೀವು ನೋಡ್ಬೋದು. ಈಗ ರೀ ಹೂವ ಮಗ್ಗಿ ನೋಡ್ರಿ ಎಷ್ಟ್ ಅದಾವ ಇವು. ಈ togari ಹೂವ ಅಲ್ಲ ಕಾರಣನೇ ನಮ್ಮ ಜೇನ್ ಹುಳ ರೀ.
ಫುಲ್ ಬಂದದ್ರಿ. ಹ್ಮ್ ಹ್ಮ್ ಹ್ಮ್
ಈಗ ನೋಡ್ರಿ ಈ ಜಿಲ್ಲೆ ಎಷ್ಟ ಇಲ್ಲಿ togari ಹೂವ ಅದಾವ, ಜೇನ್ ಹುಳ ಬಂದಾವ. ಜೇನ್ ಹುಳ ಒಂದಕ್ಕೊಂದ್ ಪರಾಗ ಪರೀಕ್ಷೆ ಮಾಡ್ತಂದ್ರ ಇಟ್ಟೊಂದು ಹೂವ ಅಲ್ಲ ಕಾರಣೀಭೂತೆ ನಮ್ಮ ಜೇನ್ ಹುಳ.
ಎಷ್ಟ್ ಎದ್ದಾವ್ ನೋಡ್ರಿ ಹುಳ.
ನೋಡ್ರಿ ಇದೇ ನೀವು ಕೆಮಿಕಲ್ ಹೊಡೆದ್ರೆ ನಿಮ್ ಹೊಲ್ದಾಗ ಅಂದ್ರೆ ಜೇನ್ ಹುಳ ಇರುವುದಿಲ್ಲ.
ರೀ. ಇವತ್ತು ನಾವು
ನೋಡ್ರಿ ಇದು ಬಡ್ಡಿ ಎಷ್ಟು ಪಿಂಡದ್ ನೋಡ್ರಿ, ಒಂದ್ ಗಿಡ ಆದಂಗ ಆಗೈತ್ರಿ.
ಅಬ್ಬಬ್ಬಬ್ಬ
ಬಾದಿ.
ಮರ ಆಗ್ಯದ್ರಿ.
ಹಾ ರೀ
ಓಹೋ ಹೋ
ನೋಡ್ರಿ ನೀವು ಎಷ್ಟ್ ಮಗ್ಗಿ ಅದಾವ್ರಿ. ಇದು ಮೊದ್ಲೇನೆ ನಾವು ಗೋಕೃಪಾಮೃತ ಮಜ್ಜಿಗೆ ಹಾಕಿ ಹೊಡೆದಿವ್ರಿ, ನಮ್ಮ ಹಳಿ ಮಜ್ಜಿಗೆ ರೀ.
ಹೋ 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 ಹೋ.
ಮಜ್ಜಿಗೆ ಹಾಕಿ ಹೊಡೆದಾಕ ಟಾನಿಕ್ ಆಗಿ ರೂಪ ಕೆಲಸ ಮಾಡಿ ಇಟ್ಟು ಹೂವ ಮತ್ತು ಕಾಯಿ ಬಿಟ್ಟದ್ ನೋಡ್ರಿ.
ಸರ್, ಇದು ಎಷ್ಟು ಏರಿಯಾ ಪ್ಲಾಟ್ ಆದ್ರಿ? ಇದ್ರೊಳಗೆ ಏನೇನ್ ಹಾಕಿರಿ?
ಈಗ ನೋಡ್ರಿ ಮೊಟ್ಟ ಮೊದ್ಲಿಗೆ ಹೇಳ್ಬೇಕಾದ್ರೆ ನಮಸ್ಕಾರ ರೀ. ಇದು ಅರ್ಶಿನ ಅದ ರೀ.
ಹ್ಮ್ ಹ್ಮ್ ಹ್ಮ್
ನಾವು ಒಂದ್ 30 ಗುಂಟ ಅರ್ಶಿನ ಹಾಕಿವ್ರಿ ತೋಟದಾಗ ರೀ.
ಯಾವ ವೆರೈಟಿ ಆದ್ರಿ ಇದು?
ಇದು ಸೇಲಂ ಅಂತೇಳಿ ವೆರೈಟಿ ಅದ ರೀ.
ಹ್ಮ್ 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 ಯಾವ ತರ ಸಾಲ್ ಮಾಡಿರಿ, ಯಾವ ತರ ನಾಟಿ ಮಾಡಿರಿ?
ಹಾ ರೀ. ಈಗ ನಾವೇನ್ ಮಾಡೀವ್ರಿ, ಇದಕ್ಕೆ 2 ಫುಟಿನ ಬೆಡ್ ಮಾಡೀವ್ರಿ.
ಹ್ಮ್ ರೀ.
ಬೆಡ್ನಾಗ 2 ಲೈನ್ ಹಚ್ಕೊಂಡಿವ್ರಿ.
ಹ್ಮ್
ಇದ್ರೊಳಗಡೆ 2 ಲೈನ್ ಡ್ರಿಪ್ ಹಾಕೊಂಡಿವ್ರಿ.
ಹ್ಮ್ ಹ್ಮ್ ಹ್ಮ್
ಹಾಕೊಂಡ್ ನಾವೇನ್ ಮಾಡಿದ್ವಿ, ಆಕಳ ಸಗಣಿ ಅಂತಂದ್ ಇದ್ರೊಳಗೆ ಹಾಕೊಂಡಿವ್.
ಹ್ಮ್
ಡ್ರಿಪ್ ಮುಖಾಂತರ ಏನ್ ಮಾಡಿವಿ, ಗೋಕೃಪಾಮೃತ ಬಿಟ್ಟಿವ್ರಿ.
ಹ್ಮ್ ಹ್ಮ್ ಹ್ಮ್
ಮೇಲ್ಗಡೆ ಸ್ಪ್ರೇನು ತೊಂದಿವ್ರಿ.
ಹ್ಮ್ ಹ್ಮ್ ಅಷ್ಟೇ, ಮತ್ತೆ ಬೇರೆ ಏನ್ ಮಾಡಿಲ್ರಿ?
ಮತ್ತೇನು ಮಾಡಿಲ್ರಿ.
ಓಹೋ ಹೋ. ಈಗ ಹಾರ್ವೆಸ್ಟಿಂಗ್ ಬಂದದ್ರಿ ಆಲ್ರೆಡಿ?
ಹಾ ಬಂದಾರ. ಇನ್ನೂ ಒಂದ್ 15-20 ದಿವ್ಸ ನಾ ಒಂದ್ ತಿಂಗಳದಾಗ ಹಾರ್ವೆಸ್ಟಿಂಗ್ ಆಗ್ತಾರ. ಈಗ
ಹ್ಮ್ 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 ಇದನ್ನ ಡೈರೆಕ್ಟ್ ಮಾರಾಟ ಮಾಡ್ತೀರಿ, ಪೌಡರ್ ಮಾಡಿ ಮಾರ್ತೀರಿ?
ನಾವ್ ರೈತರ ಆದ ಬಳಿಕ ಯಾವುದೇ ಅಲ್ಲಿ ಮೌಲ್ಯವರ್ಧನೆ ಮಾಡ್ಬೇಕ್ರಿ.
ಹಾಂ ರೀ.
ನಾವು ಪೌಡರ್ ಮಾಡಿ ನಾವ್ ಏನ್ ಮಾಡ್ತೀವಿ, ಇದಕ್ಕ ಮಾರಾಟ ಮಾಡ್ತೀವ್ರಿ.
ಪೌಡರ್ ಮಾಡಿ ನೀವೇ ಮಾರಾಟ.
ಹಾ ಪೌಡರ್ ಮಾಡಿ ನಮ್ಮ ಸಾವಯವ ಬೆಲ್ಲ ಮತ್ತು ಅರ್ಶಿನ ಪೌಡರ್ ಇವು ಆಯುರ್ವೇದಿಕ್ದ ದೊಡ್ಡ ದಿವ್ಯ ಔಷಧ ಅದ ರೀ. ನಾ ಇಷ್ಟೇ ಹೇಳ್ತೀನಿ, ಜಗತ್ನಾಗ ನೀವ್ ಏನೂ ಮಾಡ್ಬೇಡ್ರಿ, ಇಷ್ಟು ಹಸಿ ಇಷ್ಟೇ ಅರ್ಶಿನ ತಿನ್ರಿ, ಜಗತ್ನಾಗ ಯಾವತ್ತೂ ಕ್ಯಾನ್ಸರ್ ಆಗಲ್ಲ ಅಂತೇಳಿ ಇವತ್ತು ಆಯುರ್ವೇದಿಕ್ ಇವತ್ತು ನಮ್ಮ ಯೋಗ ಗುರುನು ಹೇಳ್ತಾರ್ರಿ.
ಹ್ಮ್ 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 ಇದ್ರ ಅರಿಶಿಣದಲ್ಲಿ ನಡು ನಡು ಈ ಗಿಡಗಳೇನು ಸರ್?
ನಾನು ಮಧ್ಯಪ್ರದೇಶದಲ್ಲಿ ನಮ್ಮ ದೋಸ್ತ್ ಇದ್ರಿ.
ಹಾಂ ರೀ.
ಇದು ಮಲ್ಟಿ ಕಟ್ರ್ ಅಂತೇಳಿ togari ಅದ ರೀ.
ಮಲ್ಟಿ ಕಟ್ರ್ togari ರೀ.
ಹಾ ರೀ.
ಎಷ್ಟು ಹೈಟ್ ಆಗ್ಯದಲ್ಲ ಸರ್?
ಹಾ ಸುಮಾರು ಇದು ನೋಡ್ರಿ ಮಿನಿಮಮ್ ಈಗ ನಂದೇ ಹೈಟ್ ಇಷ್ಟ ಅದ ರೀ.
ಹಾಂ ರೀ.
ನಾನ್ ನಂದೇ 6 8 8ರಿಂದ 9 ಫೂಟ್ 10 ಫೂಟ್ ತನ ಹೈಟ್ ಅದ ರೀ.
ಹ್ಮ್ ಹ್ಮ್ ಹ್ಮ್
ಇದು ಈಗ ಸಿಕ್ಕಾಪಟ್ಟೆ ನೀವು ನೋಡ್ಬೋದು. ಈಗ ರೀ ಹೂವ ಮಗ್ಗಿ ನೋಡ್ರಿ ಎಷ್ಟ್ ಅದಾವ ಇವು.
ಫುಲ್ ಬಂದದ್ರಿ.
ಹಾ
ಅಬ್ಬಬ್ಬಬ್ಬ, ಹೌದಲ್ರಿ ಸರ್?
ಆಕ್ಚುಲಿ ಅರ್ಶಿಣದಾಗ ಹಾಕೋಬೇಕ್ರಿ, ಅಲ್ಲೊಂದ್ ಅಲ್ಲೊಂದ್ ಹಂಟ್ರಿ ನೆರಳು ಸಿಕ್ಕಂಗ ಆತ್ರಿ.
ಹಾಂ ರೀ.
ಇದು ಎರಡನೇ ನಮಗೆ ಇಂಟರ್ ಕ್ರಾಪ್ ಬೆಳೆನೂ ಆಗ್ತದ್ರಿ.
ಹ್ಮ್ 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 ಹ್ಮ್
ಈಗ ನೋಡ್ರಿ ಈ togari ಹೂವ ಅಲ್ಲ ಕಾರಣನೇ ನಮ್ಮ ಜೇನ್ ಹುಳ ರೀ.
ಹ್ಮ್ ಹ್ಮ್ ಹ್ಮ್
ಈಗ ನೋಡ್ರಿ ಈ ಜಿಲ್ಲೆ ಎಷ್ಟ ಇಲ್ಲಿ togari ಹೂವ ಅದಾವ, ಜೇನ್ ಹುಳ ಬಂದಾವ. ಜೇನ್ ಹುಳ ಒಂದಕ್ಕೊಂದ್ ಪರಾಗ ಪರೀಕ್ಷೆ ಮಾಡ್ತಂದ್ರ ಇಟ್ಟೊಂದು ಹೂವ ಅಲ್ಲ ಕಾರಣೀಭೂತೆ ನಮ್ಮ ಜೇನ್ ಹುಳ.
ಎಷ್ಟು ಎದ್ದಾವ್ ನೋಡ್ರಿ ಹುಳ.
ನೋಡ್ರಿ ಇದೇ ನೀವು ಕೆಮಿಕಲ್ ಹೊಡೆದ್ರೆ ನಿಮ್ ಹೊಲ್ದಾಗ ಅಂದ್ರೆ ಜೇನ್ ಹುಳ ಇರುವುದಿಲ್ಲ.
ಹೌದು.
ಇವತ್ತು ನಾವು ಎಷ್ಟು ನಾವು organic krushi ಮಾಡ್ತೀವಿ, ಜೇನ್ ಹುಳ ನಮ್ಮ ಹತ್ರ ಬರ್ತಾವ ಅಂತ ಹೇಳಕ್ ಇದೇ ಉದಾಹರಣೆ ಅದಾವಲ್ರಿ ನಿಮ್ ಕಣ್ಣಿನ ಮುಂದೆ.
ಭಾಳ ಅವ್ರಿ ಹುಳ.
ಹಾ ರೀ.
ಈ togari ಹೂವಿನ ಸಲಾಗೆ ಬಂದವ್ರಿ.
ಹಾ, togari ಹೂವಿನ ಸಂಬಂಧ ಬಂದವ್ರಿ.
ಹ್ಮ್ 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 ಹ್ಮ್. ಸರ್, ಈ togari ವಿಶೇಷ ಏನ ಸರ್?
ಇದು ನೋಡ್ರಿ, ಈಗ ಕಟಿಂಗ್ ಮಾಡ್ದಲ್ರಿ, ಮತ್ತೆ ಇನ್ನೊಂದ್ಸಲ ಬರ್ತದ್ರಿ ಹೊಳ್ರಿ.
ಹ್ಮ್ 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 ಹ್ಮ್.
ಮತ್ತೆ ಮೇ ತನ ಕಟಿಂಗ್ ಆದ ಬಳಿಕ ಇನ್ನೊಂದ್ಸಲ ಬಂದ್ರ ರಾಶಿ ಎರಡೆರಡ್ ಸಲ ಆಗ್ತದ್ರಿ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಇವ್ರು ಅವ್ರು ಏನಂತಾರ ನಮ್ಮ ದೀಪಕ್ ಬಾಯಿ, ನೀವು ಹಂಗೆ ಇಟ್ರ ಯಾಕಂದ್ರೆ ದಂಡಿಗೆ ಹಚ್ಕೊಂಡಿದ್ರು ಇವು 4-5 ವರ್ಷ ತನಕ ಇಡ್ಬೋದು ಅಂತ ಹೇಳ್ತಾರೆ.
ಕಾಯಂ ಇಡ್ಬೋದು.
ಇಡ್ಬೋದು, ಕಾಯಂ ಇಡ್ಬೋದ್ರಿ.
ಹ್ಮ್ ಹ್ಮ್. ಕಟ್ ಮಾಡ್ದಂಗೆಲ್ಲ ಚಿಗಿತಾ ಇರ್ತದ್ರಿ.
ಹಾ ನೋಡ್ರಿ, ಇದು ಬಡ್ಡಿ ಎಷ್ಟು ಪಿಂಡದ್ ನೋಡ್ರಿ, ಒಂದ್ ಗಿಡ ಆದಂಗ ಆಗೇತ್ರಿ.
ಅಬ್ಬಬ್ಬಬ್ಬ. ಹ್ಮ್ ಹ್ಮ್.
ಬಾದಿ.
ಮರ ಆಗ್ಯದ್ರಿ.
ಹಾ ರೀ.
ಓಹೋ ಹೋ. ಈಗ ಎಷ್ಟು ತಿಂಗಳದ ಸರ್ ಇದು?
ಇದು ಆಕ್ಚುಲ್ ನೋಡ್ಬೇಕಾದ್ರೆ ಇದು 6ರಿಂದ 7 ತಿಂಗಳದ ಅದ್ರಿ ಈಗ.
7 ತಿಂಗಳದ್ರಿ.
ಹಾ, 7 ತಿಂಗಳೈತ್ರಿ.
ಹ್ಮ್ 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 ಹ್ಮ್. ಇದ್ರ ಬ್ಯಾಳಿ ಯಾವ ತರ ಇರ್ತದೆ ಸರ್? ನೀವೇನಾದ್ರು ತಿಂದ್ರಿ ಏನ್ರಿ?
ಈಗ ನಾನು ಇದು ಹೇಳ್ತಾರ ಅವ್ರು ದೇಶಿ ವೆರೈಟಿ ಅದ ಅಂತ ಹೇಳ್ತಾರ. ನಾನು ಅವ್ರು ಹೇಳ್ತಾರ ಚಲೋ ಅದ್ ಬ್ಯಾಳಿ ಏಕ್ ನಂಬರ್, ಮತ್ತ್ ಕಾಳು ದಪ್ಪ ಇರ್ತಾವ್ರಿ, togari ಕಾಳು ಭಾಳ ಚಲೋ ಇರ್ತಾವ್ರಿ.
ಹ್ಮ್ ಹ್ಮ್
ಈ ಸಲ ಪ್ರಯೋಗ ಮಾಡಿ ನೋಡಿರಿ ನಾವು, ಮತ್ತ್ ಮುಂದಿನ ಸಲ ಹೆಚ್ಚಿಗೆ ಮಾಡೋಂತ ವಿಚಾರ ಇಟ್ಕೊಂಡಿವಿ.
ಹ್ಮ್ ಹ್ಮ್. ಹೆಂಗಾದ್ರಿ ಟೇಸ್ಟ್ ಹೆಂಗಾದ್ರಿ ಬ್ಯಾಳಿ?
ಏ ಚಲೋ ಅದು ದೇಶಿ ಜವಾರಿ ಅದ್ರಿ, ಜವಾರಿ ಅಂದ್ಬೇಕು ಟೇಸ್ಟ್ ಇರ್ತದೆ ರೀ ಅವ್ರು ಅದ ಅಂತ ಹೇಳ್ಯಾರ ನನಗ್ರಿ.
ಹ್ಮ್ ಹ್ಮ್. ಯಾಕಂದ್ರೆ ಕೆಲವೊಂದ್ ಬ್ಯಾಳಿ ಜಲ್ದಿ ಅಳಸ್ತಿರ್ತಾವ್ರಿ.
ಹಾ ಇಲ್ರಿ, ಇದು ಅದ ಚಲೋ ಅದ್ರಿ.
ಹ್ಮ್ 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 ಹ್ಮ್.
ಹ್ಮ್.
ಇದೊಂದು ನಮ್ಮ ಭಾಗದಲ್ಲಿ ವಿಶೇಷ ಅಂತಾನೆ ಹೇಳ್ಬೋದು ಸರ್, ಮಲ್ಟಿ ಕಟ್ರ್. ಇದು ಇಳುವರಿ ಯಾವ ತರ ಬರುತ್ತೆ ಸರ್?
ನೋಡ್ರಿ, ಅವ್ರು ಮಿನಿಮಮ್ 2 ಕೆಜಿಯಿಂದ 3 ಕೆಜಿ ಒಂದ್ ಗಿಡಕ್ಕೆ ಹೇಳ್ತಾರ್ರಿ.
ಒಂದ್ ಗಿಡಕ್ಕೆ ರೀ?
ಹಾ, ಒಂದ್ ಗಿಡಕ್ಕೆ ರೀ
ಒಂದ್ ಗಿಡಕ್ಕೆ 2ರಿಂದ 3 ಕೆಜಿ.
3 ಕೆಜಿ togari ಹೊಂಟ ಅಂತ ಹೇಳ್ತಾರ್ರಿ.
ಹ್ಮ್ ಹ್ಮ್ ಹ್ಮ್. ಈ ಜಾಸ್ತಿ ಪ್ರಮಾಣದಲ್ಲಿ ಬೆಳೆದ್ರೆ ಗೊತ್ತಾಗ್ಬೋದ್ರಿ ಇದು.
ಹಾ, ಇದೇನಿಲ್ಲ, ಡಿಸ್ಟೆನ್ಸ್ ಸ್ವಲ್ಪ ಹೆಚ್ಚು ಮಾಡಿ ಹಾಕಿದ್ರೆ ಇದು ತಿಳಿತಾರ, ಇದು ಗೊತ್ತೇ ಆಗ್ಬಿಡ್ತಾರ್ರಿ.
ಹ್ಮ್ ಹ್ಮ್.
ಈಗ ನೋಡ್ಬೋದ್ರಿ ನೀವು ಪ್ಲಾಟ್ ಎಲ್ಲಾನು ಪ್ರತಿಯೊಂದ್ ಗಿಡನೂ ಅಷ್ಟೇ ಹೈಟ್ ಅದಾವ್ರಿ.
ಹೌದ್ರಿ,
ಒಂದಕ್ಕಿಂತಲ ಒಂದ್ ಗಿಡಗಳು ಹೈಟ್ ಅದಾವ್ರಿ.
ಕಮ್ಮಿ ಇಲ್ರಿ, ಜಾಸ್ತಿನೇ ಅವ.
ಹಾ, ಈಗ ನೋಡ್ರಿ, ಇಲ್ಲೇ ನೋಡ್ರಿ ನೀವು ಕಣ್ಣಾರಿ ಫುಲ್ ಈಗ ಮಗ್ಗಿ ಆಗೇತ್ ನೋಡ್ರಿ ಇದಕ್ಕ. ಈಗ ರೀ ನೋಡ್ರಿ ನೀವು ಎಷ್ಟ್ ಮಗ್ಗಿ ಅದಾವ್ರಿ. ಇದು ಮೊದ್ಲೇನೆ ನಾವು ಗೋಕೃಪಾಮೃತ ಮಜ್ಜಿಗೆ ಹಾಕಿ ಹೊಡೆದಿವ್ರಿ, ನಮ್ಮ ಹಳಿ ಮಜ್ಜಿಗೆ ರೀ.
ಹೋ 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 ಹೋ.
ಮಜ್ಜಿಗೆ ಹಾಕಿ ಹೊಡೆದಾಕ ಟಾನಿಕ್ ಆಗಿ ರೂಪ ಕೆಲಸ ಮಾಡಿ ಇಟ್ಟು ಹೂವ ಮತ್ತು ಕಾಯಿ ಬಿಟ್ಟದ ನೋಡ್ರಿ.
ತುಂಬಾ ಆಗ್ಯದ್ರಿ ಗಿಡ ತುಂಬಾ.
ಹಾ ರೀ. ನೋಡ್ರಿ ನಮ್ ಕೈ ಪಲ್ಯ, ಬದ್ನಿಕಾಯಿ, ನಮ್ಮ ಟಮಾಟಿ ದೇಶಿ ತಾನೇ ಇದ್ದಾವ ನೋಡ್ರಿ ಇವು ಜವಾರಿ ಟಮಾಟ್ರಿ.
ಹ್ಮ್ ಹ್ಮ್. ಬೀಜ ಬಿದ್ದು.
ಹಾ, ತಾನೇ ಹೇಳ್ತಾವ್ರಿ ಇವು.
ಹ್ಮ್ ಹ್ಮ್ ಹ್ಮ್. ಸರ್, ಇದನ್ನ ಅದೇ ಗಿಡ ಏನ್ರಿ?
ಈಗ ಇದ್ರಾಗೆ ಒಂದ್ ನೋಡ್ರಿ ವಿಶೇಷ ಒಳಗ್ ಮಿಕ್ಸ್ ಬಂದಿದ್ದದ್ರಿ.
ಹ್ಮ್ ಹ್ಮ್.
ಆದ್ರೂ ಮಿಕ್ಸ್ ಬಂದಿರ್ಲಕ್ಕ ಇದು ಅಡ್ಡಾಲ್ಕ್ ಹೊಡೆದತ್ರಿ.
ಹೊಂಗಲ್ ಹೊಡ್ದ ಸರ್.
ಹಾ, ಆಂಗ್ಲ ಹೊಡೆದದ, ಹೈಟ್ ಕಡಿಮೆ ಅದ, ಸಿಕ್ಕಾಪಟ್ಟೆ ಮಗ್ಗಿ ಹೂವು ಅದ ನೋಡ್ರಿ.
ಹೌದ್ರಿ.
ಹೌದ್ರಿ.
ಎಷ್ಟು ನಾವು ಎಷ್ಟು ಬುಟ್ಟದ್ ನೋಡ್ರಿ ಕಾಯಿ.
ಹಾ, ಪೂರ್ಣ ತಪ್ಪಲ್ಕಿಂತ ಹೆಚ್ಚು ಹೂವು ಮತ್ತು ಮಗ್ಗಿ ಅದ ನೋಡ್ರಿ.
ಹಾಂ ರೀ.
ಈಗ ಬಾಳ ಮಂದಿ ಕೆಮಿಕಲ್ ಸ್ಪ್ರೇ ಮಾಡ್ತೀರಿ. ನಾವು ನೋಡ್ರಿ ಮಜ್ಗಿ ಮತ್ತು ಏನ್ ಮಾಡೀವ್ರಿ, ಗೋಕೃಪಾಮೃತ ಹಾಕಿ ಒಳಗ್ ಸ್ವಲ್ಪ ಗೋಮೂತ್ರ ಹಾಕಿ ಸ್ಪ್ರೇ ಮಾಡಿದಕ್ಕ ಒಂದೇ ಹುಳ ಅದಾವ ನೋಡ್ರಿ.
ಇಲ್ಲ ಇಲ್ಲ ಸರ್, ಒಂದು ಹುಳ ಇಲ್ಲ.
ಹಾ, ಅದಕ್ಕ
ಸರ್, ಈಗ ಈ ಮಲ್ಟಿ ಕಟ್ರ್ ತೊಗರಿ ಏನಾದಲ್ರಿ, ಈ ಕಡೆ ವಾತಾವರಣಕ್ಕೆ ಎಲ್ಲ ವಾತಾವರಣಕ್ಕೆ ಸೂಟ್ ಆಗ್ತದ್ರಿ?
ಹೌದ್ರಿ. ಈಗ ನಾವು ಪ್ರಯೋಗ ಮಾಡಿ ನೋಡಿ ನಮ್ಮ ಹೊಲ್ದಾಗ ಪ್ರಾಕ್ಟಿಕಲ್ ಆಗ್ಯಾದ್ರಿ, ಆಗ್ತದ್ರಿ.
ಹಾಂ ರೀ ಸರ್. ಈಗ ಇದಕ್ಕೇನಾದ್ರು ವಿಶೇಷ ಪೋಷಣೆ ಪಾಲನೆ ಏನಾದ್ರು ಮಾಡ್ಬೇಕು?
ಏನು ಇಲ್ಲ ನೋಡ್ರಿ, ಈಗ ಸಹಜ ಅದ ರೀ. ನಾವ್ ಹ್ಯಾಂಗ್ ತೊಗರಿ ಮಾಡ್ತೀವಿ ಅದೇ ತರ ಮಾಡ್ಬೇಕು.
ಹ್ಮ್ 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 ಹ್ಮ್
ಮತ್ತೊಂದ್ ಏನೂ ಬೇಕಾಗಿಲ್ರಿ ಇದಕ್ ಜರೂರ್.
ಹ್ಮ್ ಹ್ಮ್. ಈಗ ಮುಂದಿನ ದಿನಗಳಲ್ಲಿ ನಮ್ಮ ಚಾನಲ್ ಮುಖಾಂತರ ರೈತರು ಯಾರಾದ್ರೂ ಇದ್ರ ಬೀಜ ಬೇಕಂದ್ರೆ ಸಿಗ್ತದೇನು ಸರ್?
ಹಾ ರೀ, ಮೊದಲ್ ರಂಗು ಕಸ್ತೂರಿ ಅವರಿಗೆ ಧನ್ಯವಾದ ಹೇಳಕ್ ಇಚ್ಛೆ ಪಡ್ತೀನಿ ರೀ. ಇವತ್ತು ಸಾವಿರಾರು ಅಲ್ರಿ, ಎಷ್ಟೋ ಜನ ನಮಗ ನಾವು ನೋಡ್ರಿ, ರೈತರು ಏನಾಗಬೇಕು, ಬೀಜದ ಮ್ಯಾಗ ಗಮನ ಕೊಡ್ಬೇಕು. ದೇಶಿ ಬೀಜ ಕಾಯಂತಾನು ರೊಕ್ಕ ಬ್ಯಾಂಕ್ ಭಾಳ ಅದಾವ್ರಿ, ಈ ದೇಶಿ ಬೀಜದ ಬ್ಯಾಂಕ್ ಯಾವ್ದು ಇಲ್ಲ. ನಾವು ರೈತರು ನಮ್ಮ ಸ್ವಂತ ಬೀಜ, ನಮ್ಮ ಸ್ವಂತ ಗೊಬ್ಬರ ತಯಾರಿತಂದ್ರ ಜಗತ್ತ ನಮ್ಮ ಕೈ ಯಾರು ಹಿಡಾಕ್ ಸಾಧ್ಯ ಇಲ್ಲ.
ಹ್ಞೂ ರೀ ಯಾರಿಗಾದ್ರೂ ಬೇಕಂದ್ರೆ ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತೀರಿ sir?
ಹಾ, ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತೀವ್ರಿ.
Okay sir, thank you sir.
ಧನ್ಯವಾದ.